ಇದೇನು ಕರ್ಮೇಂದ್ರ, ಇಷ್ಟೊಂದು ಅರ್ಜೆಂಟ್ ಆಗಿ ಹೋಗ್ತಾ ಇದ್ದೀರಾ? ಎಲ್ಲಿಗೆ ಹೊರಟ್ರಿ?
ಸುಡಿಗಾಲಕ್ಕೆ ಅದೆಲ್ಲ ತೆಗೆದುಕೊಂಡು ನೀನೇನು ಮಾಡುವ? ನೀನೇಕೆ ಇಲ್ಲಿಗೆ ಬಂದೆ ಹೇಳು?
ಅಲ್ಲ ಕರ್ಮೇಂದ್ರ, ಇಷ್ಟೊಂದು ಕೋಪದಲ್ಲಿ ಮಾತನಾಡ್ತಿರುವೆಯಲ್ಲ, ಏನಾಗಿದೆ ನಿನಗೆ? ಯಾಕೆ ನನ್ನ ಮೇಲೆ ನಿನಗೆ ಪ್ರೀತಿ ಇಲ್ವೇ?
ಪ್ರೀತಿ ಪ್ರೇಮ ಸುಟ್ಟು ಹಾಕು. ಮೊದಲು ನೀನೇಕೆ ಇಲ್ಲಿಗೆ ಬಂದೆ ಅಷ್ಟೇ ಹೇಳು.
ನೋಡು ಕರ್ಮೇಂದ್ರ, ನಿಮ್ಮೊಂದಿಗೆ ಮುಖ್ಯವಾದ ವಿಷಯ ಹೇಳುವುದಿದೆ, ಆದ ಕಾರಣ ಅರ್ಜೆಂಟ್ ಆಗಿ ನಿಮ್ಮನ್ನ ಕಾಣಲು ಬಂದೆ.
ನೀ ಬಂದಿರೋ ವಿಷಯ ಏನು?
ನೋಡಿ, ನಾನೀಗ ಮೂರು ತಿಂಗಳ ಗರ್ಭಿಣಿ.
ನೀನು ಗರ್ಭಿಣಿ ಆದರೆ ನಾನೇನು ಮಾಡಲಿ? ಇನ್ನು ಆರು ತಿಂಗಳ ತಡೆದು ಆಸ್ಪತ್ರೆಗೆ ಹೋಗು. ಹೆರಿಗೆ ಆಗುತ್ತೆ, ಕೈಯಲ್ಲೊಂದು ಕೂಸು ಕೊಡುತ್ತಾರೆ. ಬೇಕಿದ್ದರೆ ಸಾಕು, ಇಲ್ಲದಿದ್ದರೆ ಯಾವುದೋ ಕೆರಿ ಬಾವಿ ನೋಡಿ ಎಸೆದ ಹಾಕು.
ಕರ್ಮೇಂದ್ರ, ನೀವು ನನಗೆ ಪ್ರೀತಿ ಪ್ರೇಮ ಮಾಡಿ ಗರ್ಭಿಣಿ ಮಾಡಿದ್ದು ಮರ್ತು ಬಿಟ್ರ ಅಂದ್ರೆ ನೀವು ನನ್ನ ಕೊರಳಿಗೆ ತಾಳಿ ಕಟ್ಟೋದಿಲ್ವೇ?
ತಾಳಿ ಕಟ್ಟುವ ಸಲುವಾಗಿ ನಿನ್ನನ್ನು ಪ್ರೀತಿ ಪ್ರೇಮ ಮಾಡಿಲ್ಲ, ಮಜಾ ಮಾಡೋದಕ್ಕಾಗಿ ನಿನ್ನನ್ನು ಪ್ರೀತಿಸಿದೆ. ಈಗ ನೀನು ಗರ್ಭಿಣಿ, ನೀನ್ಯಾರೋ ನಾನ್ಯಾರೋ? ನನ್ನ ದಾರಿ ನಾನು ನೋಡ್ಕೊಂಡಿದ್ದೀನಿ, ನಿನ್ನ ದಾರಿ ನೀನು ನೋಡಿಕೊ ಹೋಗೋ.
ಕರ್ಮೇಂದ್ರ, ನೀವು ನನಗೆ ಗರ್ಭಿಣಿ ಮಾಡಿದ್ದೀರಿ ಅಂದ್ಮೇಲೆ ನೀವು ನನ್ನ ಕೊರಳಿಗೆ ತಾಳಿ ಕಟ್ಟಲೇಬೇಕು.
ಅಯ್ಯೋ ಹುಚ್ಚಿ, ಗರ್ಭಿಣಿ ಮಾಡಿದವರಿಗೆಲ್ಲ ತಾಳಿ ಕಟ್ಟಬೇಕೆಂಬ ಪದ್ಧತಿ ನನ್ನಲ್ಲಿದ್ದಿದ್ದರೆ ಇಷ್ಟೊತ್ತಿಗೆ ಅದು ಎಷ್ಟ ಹೆಂಗಸರು ನನ್ನ ಹೆಂಡರಾಗಿರ್ತಿದ್ದರು. ನನ್ನ ಕಣ್ಣಿಗೆ ಕಾಣುವ ಯೌವನದ ಹೆಣ್ಣುಗಳನ್ನು ಮೋಹದ ಮಾತು ನಾಡಿ ಮದುವೆ ಇಲ್ಲದೆ ಮಜಾ ಮಾಡಿ ಮಧ್ಯದಲ್ಲೇ ಕೈಯ ಬಿಡುವುದೇ ಈ ಕರ್ಮೇಂದ್ರ ನೀತಿಯಾಗಿದೆ ಹೊರತು ಕೈಯಿಂದ ತಾಳಿ ಕಟ್ಟುವ ಕಾನೂನ ಈ ಕರ್ಮೇಂದ್ರ ಕಥೆಯಲ್ಲಿಲ್ಲ. ಅದರಲ್ಲಿ ನೀನೊಬ್ಬಳು. ಬೇಕಿದ್ದರೆ ಹೊಟ್ಟೆ ಪಾಡಿಗೆ ಹಣ ನೀಡುತ್ತೇನೆ, ಎಲ್ಲಾದರೂ ದೂರ ಹೋಗಿ ಬದುಕಿಕೋ.
ನಾಚಿಕೆ ಇಲ್ಲದ ನಾಯಿ, ಮಮತೆಯಿಂದ ಮಾತನಾಡಿ ಹಾಲಲ್ಲಿ ಹುಳಿ ಹಿಂಡಿ ಮದುವೆ ಆಗುತ್ತೆ ಅನ್ನೋದು ಮಾತು ಕೊಟ್ಟು ಕಡೆಗೆ ಕೈ ಕೊಟ್ಟು ಹೋಗ್ತಾ ಇದೆಯಲ್ಲ, ನನ್ನ ಶಾಪ ನಿನಗೆ ತಟ್ಟದೆ ಇರಲಾರ್ದು.
ಪಾಪ ಪಾಪ ಪುಣ್ಯ ಎಲ್ಲಿದೆ? ಪಾಪ ಎಲ್ಲಿದೆ ಪುಣ್ಯ? ಅದರ ಅರ್ಥ ನೀನೇನಾದರೂ ಬಲ್ಲೆಯ? ಈಗಿನ ಕಲಿಯುಗದಲ್ಲಿ ನ್ಯಾಯ ನೀತಿ ಧರ್ಮಗಳನ್ನು ಬಿಟ್ಟು ಒಬ್ಬನ ಕುತ್ತಿಗೆ ಹಿಚಕಿ ಇನ್ನೊಬ್ಬನ ಬದುಕುವುದೇ ಪುಣ್ಯದ ಕೆಲಸ. ತಾನು ಬದುಕಿ ಇನ್ನೊಬ್ಬನ ಬದುಕಿಸಬೇಕನ್ನುವುದೇ ಮಹಾಪಾಪ.
ಈಗಿನ ಕಲಿಯುಗದಲ್ಲಿ ಪಾಪ ಪುಣ್ಯಗಳ ಮಾರ್ಗ ಬಿಟ್ಟು ಮುಂದೆ ಬದುಕುವ ದಾರಿ ನೋಡಿಕೋ. ಡಾಕ್ಟರ್ ಹತ್ರ ಹೋಗಿ ಹಣ ಬೀಸಿ ಎಸೆದರೆ ಈ ನಿನ್ನ ಹೊಟ್ಟೆಯಲ್ಲಿರುವ ಪಾಪದ ಪಿಂಡ ತೆಗೆಯುತ್ತಾರೆ. ಈ ಸಮಾಜದಲ್ಲಿ ಗರ್ತಿಯಾಗಿ ನಟನೆ ಮಾಡು. ವರದಕ್ಷಿಣೆಗಾಗಿ ಬಾಯಿ ತೆರೆದು ಕುಳಿತಿರುವ ಬಡಪಾಯಿಗಳು ಈ ನಿನ್ನ ಕೊರಳಿಗೆ ತಾಳಿ ಕಟ್ಟುತ್ತಾರೆ. ನನ್ನ ಹಿಂದೆ ಬಂದರೆ ನಿನಗೆ ನರಕ ತಪ್ಪಲಾರದು.
ನೋಡು ಕರ್ಮೇಂದ್ರ, ಈ ನಿನ್ನ ಉಪದೇಶ ನನಗೆ ಬೇಕಾಗಿಲ್ಲ. ನಿನ್ನ ಕರ್ಮ ಮತ್ತೊಬ್ಬರಿಗೆ ಅರ್ಪಿಸಲು ನನ್ನ ಮನಸ್ಸು ಒಪ್ಪುತ್ತಿಲ್ಲ. ಹೀಗಿರುವಾಗ ನೋಡು ಕರ್ಮೇಂದ್ರ, ನಿನಗೆ ನಾನೊಂದು ಪ್ರಶ್ನೆ ಕೇಳ್ತೀನಿ, ಅದಕ್ಕೆ ಸರಿಯಾಗಿ ಉತ್ತರ ಕೊಡ್ತೀರಾ?
ಹೋ ಎಸ್, ಕೇಳಬಹುದು.
ನೋಡುದೆ ನೋಡು, ನಿನಗೆ ಜನ್ಮ ನೀಡಿದ ತಂದೆ ಯಾರು?
ನನಗೆ ಜನ್ಮ ನೀಡಿದ ನನ್ನ ತಂದೆ ಹೆಸರು ದೇವೇಂದ್ರ.
ದೇವೇಂದ್ರ ಅನ್ನೋ ಬದಲು ಮತ್ತೊಬ್ಬರ ಹೆಸರು ಹೇಳಬಾರ್ದ?
ಸಂದರ್ಭ ಬಿದ್ದರೆ ಹೇಳಬೇಕಾಗುತ್ತದೆ. ಈ ಸಮಾಜದಲ್ಲಿ ಬದುಕಬೇಕಾಗಿದ್ದರೆ.
ಏಯ್, ನಿನ್ನ ತಂದೆ ದೇವೇಂದ್ರ ಅಂದ ಮೇಲೆ ನಿನ್ನ ತಾಯಿ ರಂಭೆ ಊರ್ವಶಿ ಮೇನಕೆ ಆಗಿರ್ಬೇಕು.
ರೂಪಾ!
ಮುಚ್ಚು ನಿನ್ನ ಬಾಯಿ. ಅವರ ಮಗನಾದ ನೀನು ನಿನ್ನ ಬಾಯಲ್ಲಿ ಇಂಥ ಮಾತುಗಳು ಬರುವುದು ಸ್ವಾಭಾವಿಕ.
ರೂಪಾ! ನಾಲಿಗೆ ಸ್ವಲ್ಪ ಹಿಡಿತದಲ್ಲಿರಲಿ. ನೀನು ನನ್ನಿಂದಲೇ ಗರಿಬಿಡಿ ಆಗಿದೆ ಅಂತ ಏನು ಗ್ಯಾರಂಟಿ?
ಏ, ನೀನು ನಿನ್ನ ತಂದೆಗೆ ಹುಟ್ಟಿದೀಯ ಅನ್ನೋದಕ್ಕೆ ನಿನಗೇನೋ ಗ್ಯಾರಂಟಿ?
ರೂಪಾ! ಬಾಯಿಗೆ ಬಂದಂತೆ ಬೊಗಳಿದರೆ ನಿನ್ನ ದೇಹ ಮಣ್ಣ ಪಾಲಾಗುತ್ತದೆ. ಎಚ್ಚರದಿಂದ ಮಾತನಾಡು. ನೀನು ಮನೆ ಮನೆ ತಿರುಗುವ ನಾಯಿ.
ಏ, ಮುಚ್ಚ ಬಾಯಿ ಚಾಂಡಾಲ! ನಿನ್ನ ಎಚ್ಚರದ ಮಾತುಗಳು ತುಚ್ಛವಾಗಿ ಮಾತನಾಡಿದ್ಯಾದ್ರೆ ಈ ರೀತಿ ಎಚ್ಚರ ನನಗೆ ಹೇಳ್ತಾ ಇದೆಯಲ್ಲ, ಈ ನಿನ್ನ ಎಚ್ಚರದ ಮಾತುಗಳು ನನ್ನ ಚಪ್ಪಲಿಯ ಸಮಾನ. ಹೌದು, ನಾನು ಮನೆ ಮನೆ ತಿರುಗೋ ನಾಯಿನೇ. ಆದ್ರೆ ಯಾವುದೇ ಮನೆಗೆ ನಾನು ಅನ್ನ ಹಾಕಿದ ಮನೆಗೆ ನಾನು ಯಾವತ್ತೂ ಕನ್ನ ಹಾಕೋದಿಲ್ಲ. ಏ, ನೀನೆಂತ ನಾಯಿ ಗೊತ್ತಾ? ನೀನೊಬ್ಬ ಹುಚ್ಚು ನಾಯಿ. ನಿನ್ನಂತ ಹುಚ್ಚು ನಾಯಿಯನ್ನ ಸುಮ್ನೆ ಬಿಟ್ರೆ ಜನಕ್ಕೆ ಕಚ್ಚಿ ಮೈಯೆಲ್ಲ ವಿಷ ಆಗುತ್ತೆ. ಅದಕ್ಕೆ ನಿನ್ನಂತ ನಾಯಿಯನ್ನ ಈ ಊರಲ್ಲಿ ಬಿಡಬಾರ್ದು. ಬಿಟ್ರೆ ನಮ್ಮಂತ ಹೆಣ್ಣು ಮಕ್ಕಳಿಗೆ ಅಪಾಯ ತಪ್ಪಿದ್ದಲ್ಲ. ಅದಕ್ಕೆ ನಿನ್ನಂತ ಹುಚ್ಚು ನಾಯಿಯನ್ನ ಗುಂಡಿಟ್ಟು ಕೊಲ್ಬೇಕು. ಆವಾಗಲೇ ನಮ್ಮಂತ ಹೆಣ್ಣು ಮಕ್ಕಳು ಈ ಸಮಾಜದಲ್ಲಿ ದಿಟ್ಟದಿಂದ ನಡೆಯಲು ಸಾಧ್ಯ.
ನನ್ನನ್ನು ಗುಂಡಿಟ್ಟು ಕೊಲೆ ಮಾಡುವ ಗಂಡಸು ಯಾರಿದ್ದಾರೆ ಈ ನಿನ್ನ ಸಮಾಜದಲ್ಲಿ? ರೂಪಾ, ನನ್ನ ಹತ್ತಿರ ಹಣ ಇದೆ. ಹಣ ಬೀಸಿ ಎಸೆದರೆ ಸತ್ತ ಬಿದ್ದ ಪಶುವಿನ ಮಾಂಸ ಹತ್ತು ಕಾಗೆಗಳು ತಿಂದು ಬದುಕಿದಂತೆ. ನನ್ನ ಹಣ ತಿಂದು ಬದುಕ ಎಷ್ಟೋ ಗಂಡಸರ ಅಧಿಕಾರಿಗಳಿದ್ದಾರೆ ಈ ನಿನ್ನ ಸಮಾಜದಲ್ಲಿ.
ಏಯ್, ನೀನು ಈ ಸಮಾಜದಿಂದ ಪಾರಾಗಬಹುದು, ಆದ್ರೆ ನೀನು ಮಾಡಿದ ತಪ್ಪಿಗಾಗಿ ಕೋರ್ಟಿನ ಕಟ್ಕಡೆ ಏರಿಸಿ ನಿನಗೆ ಶಿಕ್ಷೆ ಕೊಡಿಸ್ತೀನಿ.
ನಿನ್ನ ಸರ್ಕಾರ ನನಗೆ ಏನು ಮಾಡಲಾರದು. ಒಂಟಿಯನ್ನು ಬೀದಿಯಲ್ಲಿ ಸಿಕ್ಕಾಗ ಅತ್ಯಾಚಾರ ಮಾಡಿದರು ಪೊಲೀಸರು ಕಂಡು ಕಂಡು ಕಾಣದಂತೆ ಹೋಗುತ್ತಾರೆ. ಪೊಲೀಸರ ಸ್ಟೇಷನ್ ಮುಂದೆ, ಪೊಲೀಸರ ಸಮ್ಮುಖದಲ್ಲಿ ಕೊಲೆ ಮಾಡಿದರು ಇನ್ನೂ ಆ ಕೊಲೆಗಾರನ ಬಂಧಿಸಿಲ್ಲ ಈ ನಿನ್ನ ಸರ್ಕಾರ. ಸರ್ಕಾರ ಭಯವಿಲ್ಲದೆ ಕೋರ್ಟಿನ ಆವರಣದಲ್ಲಿ ಕೊಲೆ ಮಾಡುವಷ್ಟು ಧೈರ್ಯ ಬಂದಿದೆ ಈ ನಮ್ಮ ಸಮಾಜಕ್ಕೆ. ಅದರಲ್ಲಿ ನೀನು ಒಂಟಿ ಹೆಣ್ಣು, ನೀನೇನು ಮಾಡಬಲ್ಲೆ? ನೀನು ನನ್ನನ್ನು ಕೋರ್ಟಿನ ಕಟ್ಟೆ ಏರಿಸಿದರೆ ನಾನು ಹಣ ಚೆಲ್ಲಿ ಪಾರಾಗಿ ಬರುವೆ.
ಹಣ ಚೆಲ್ಲಿ ನೀನು ಪಾರಾದ್ರೂ ನನ್ನ ಕೈಯಿಂದ ಪಾರಾಗ್ಬೇಕಲ್ಲ ನೀನು.
ನೀನೇನು ಮಾಡಬಲ್ಲೆ?
ನೋಡು ಕರ್ಮೇಂದ್ರ, ನಿನಗೆ ಒಳ್ಳೆ ಮಾತಿನಿಂದ ಹೇಳ್ತಾ ಇದ್ದೀನಿ, ಈ ರೀತಿ ಹಠ ಮಾಡ್ಬೇಡ. ನನ್ನ ಶೀಲ ಉಂಡಿದ ದುಂಬಿ ನೀನು. ಹೀಗಿರುವಾಗ ನೀನು ನನ್ನಂತ ಎಷ್ಟು ಹೆಣ್ಣುಗಳನ್ನ ನೋಡಿರಬಹುದು, ಆದ್ರೆ ನಾನು ಅಂತ ಹೆಣ್ಣಲ್ಲ. ನೀನು ನನ್ನ ಕೊಳ್ಳಿಗೆ ತಾಳಿ ಕಟ್ಟಲೇಬೇಕು, ಇಲ್ಲದಿದ್ರೆ ನನ್ನ ಕರ್ಮದ ಬುತ್ತಿ ನೀನು ಉಣಲೇಬೇಕು.
ಇಲ್ಲದಿದ್ದರೆ ನಿನ್ನ ಬೆದರಿಕೆ ಮಾತಿಗೆ ಬೆದರೋ ಬೆಪ್ಪ ನಾನಲ್ಲ.
ನೋಡ್ ಕರ್ಮೇಂದ್ರ, ಈ ರೀತಿ ಹಠ ಮಾಡ್ಬೇಡ. ಹಠ ಮಾಡೋದು ಒಳ್ಳೇದಲ್ಲ. ಇದು ನನಗೂ ಒಳ್ಳೇದು, ನಿನಗೂ ಒಳ್ಳೇದು. ಬೇಕಾದ್ರೆ ನಿನ್ನ ಪಾದ ಹಿಡಿದು ಬೇಡ್ಕೋತೀನಿ.
ನೀನು ನನ್ನನ್ನು ಇನ್ನು ಕೋರ್ಟಿನ ಕಟ್ಟೆ ಏರಿಸಬೇಕಾದವಳು, ಸರ್ಕಾರದಿಂದ ಶಿಕ್ಷೆ ಕೊಡಿಸಬೇಕಾದವಳು, ಗುಂಡಿಟ್ಟು ಕೊಲೆ ಮಾಡಬೇಕಾದವಳು. ನಿನಗಂಜಿ ನಾನೇನೋ ಕಾಣಿಕೆ ಕೊಡಬೇಕಲ್ಲ. ಬರ್ತೇನೆ.
ಏಯ್, मैंने दिल दिया तुझको दिलदार समझकर, मैंने दिल दिया तुझको दिलदार समझकर, लेकिन लेकिन तूने जला दिया उसको एक सिगरेट समझकर। ಏ ಕರ್ಮೇಂದ್ರ, ಹೆಣ್ಣು ಉಳಿದ್ರೆ ನಾರಿ ಉಳಿದ್ರೆ ಮಹಾಮಾರಿ. ಅಲ್ಲ, ಹೆಣ್ಣು ಅಂದ್ರೆ ಏನಂತ ತಿಳಿದುಕೊಂಡಿದೀಯ? ಮಾರುಕಟ್ಟೆಯಲ್ಲಿ ಸಿಗೋ ಹಣ್ಣು ಅಂತ ತಿಳಿದಿದ್ಯಾ ಅಥವಾ ನಿನ್ನ ಕಾಲಿಂದ ಒದೆಯೋ ಧೂಳು ಅಂತ ತಿಳಿದಿದೀಯ? ಏನು, ನಾನೊಬ್ಬಳು ಎಕ್ಕೋಚಿತ್ತೊಬ್ಬ ಹೆಣ್ಣ? ಏಯ್, ಈ ಹೆಣ್ಣು ಮನಸ್ಸು ಮಾಡಿದ್ರೆ ನಿನ್ನ ಮನೇನು ಬೆಳಗ್ತೀನಿ, ನೀನು ಧಿಕ್ಕಾರ ಮಾಡಿದ್ರೆ ಅದೇ ಮನೆಗೆ ಬೆಂಕಿ ಹಚ್ಚಿ ಸುಡ್ತೀನಿ. ಅಲ್ಲ, ಯಕೋಚಿತ್ತೊಬ್ಬ ಹೆಣ್ಣು ಅಂತ ಹೇಳಿದಿಲ್ಲ. ಏಯ್, ಈ ಹೆಣ್ಣು ಮನಸ್ಸು ಮಾಡಿದ್ರೆ ಗಂಟು ಗಚ್ಚಿ ಹಾಕಿಕೊಂಡು ಸಡ್ಡು ಹೊಡೆದು ಕೈಯಲ್ಲಿ ಖಡ್ಗ ಹಿಡಿದು ವೀರರಾಣಿ ಕಿತ್ತೂರು ಚೆನ್ನಮ್ಮನಂತೆ ಹೋರಾಡಬಲ್ಲಳು ಈ ಹೆಣ್ಣು. ಹೀಗಿರುವಾಗ ಈ ಹೆಣ್ಣಿಗೆ ನೀನು ಸೇಡ್ ಹಾಕಿ ಹೋದಿಯಲ್ಲ, ನಿನಗೆ ಹೇಳ್ತಾ ಇದ್ದೀನಿ, ನೀನು ಕಪಟ ನಾಟಕದಿಂದ ನನಗೆ ಮೋಸ ಮಾಡಿರಬಹುದು, ಖಳನಾಯಕನಂತೆ ನನ್ನ ಮುಂದೆ ಮೆರೆದಿರಬಹುದು, ಆದ್ರೆ ನಿನಗೆ ಇವತ್ತಲ್ಲ ನಾಳೆ ಶಿಕ್ಷೆ ತಪ್ಪಿದ್ದಲ್ಲ. ನಾನು ಶಿಕ್ಷೆ ಕೊಟ್ಟಿಲ್ಲ ಅಂದ್ರೆ ನನ್ನಂತ ಹೆಣ್ಣು ಮಕ್ಕಳಿಗೆ ಅವಮಾನ ಆಗೇ ಆಗುತ್ತೆ. ಅದಕ್ಕೆ ನಾನು ಅವಮಾನ ಆಗ್ಬಾರ್ದು ಅಂದ್ರೆ ನಿನ್ನ ಕೊಲೆ ಆಗ್ಲೇಬೇಕು. ಹೌದು, ನಿನ್ನನ್ನ ಚಿತ್ರ ವಿಚಿತ್ರ ಮಾಡದೆ ಹೋದ್ರೆ ನನ್ನ ಹೆಸರು ರೂಪಾನೇ ಅಲ್ಲ.